ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ಆಲ್ರೆಡಿ ತಮ್ಮನೆಲ್ಲಲ್ಲಿ ನೋಡಿದ್ರಲ್ವ, ಕೇವಲ ಒಂದು ರೂಪಾಯಿಗೆ ಒಂದು ತಿಂಗಳ ಆನ್ಲೈನ್ ಕ್ಲಾಸಸ್ ಅಂತ. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. Already last month first month online classes ಪ್ರಾರಂಭ ಮಾಡಿದ್ದೆ, ತುಂಬ ಜನ ಜಾಯ್ನ್ ಆಗಿದ್ದಾರೆ. ಈಗ ಆಲ್ರೆಡಿ ಅದು ಕಂಪ್ಲೀಟ್ ಆಗಿದೆ. ಮತ್ತು ಸೆಕೆಂಡ್ ಮಂತ್ ಆನ್ಲೈನ್ ಕ್ಲಾಸಸ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ತಿಂಗಳು ಮೇ ಹದಿನೈದನೇ ತಾರೀಕಿಂದ ಸೆಕೆಂಡ್ ಮಂತ್ ಆನ್ಲೈನ್ ಕ್ಲಾಸಸ್ ಪ್ರಾರಂಭ ಆಗ್ತಾ ಇದೆ. ಈ ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ನಲ್ಲಿ ಕಂಪ್ಲೀಟ್ ಬೇಸಿಕ್ ಇರುತ್ತೆ, ಅಂದರೆ ಟೈಲರಿಂಗ್ ಕೆಲಸದ ಬಗ್ಗೆ ಏನು ಗೊತ್ತಿಲ್ಲ ಅನ್ನೋರ್ಗೂ ಯೂಸ್ ಆಗಲಿ ಅಂತ ಕಂಪ್ಲೀಟ್ ಬೇಸಿಕ್ ವೀಡಿಯೋನೇ ಮಾಡಿದ್ದೀನಿ. ಸೆಕೆಂಡ್ ಮಂತ್ ಆನ್ಲೈನ್ ಕ್ಲಾಸಸ್ನಲ್ಲಿ ನಿಮಗೆ four dot blouse, boat neck blouse ಮತ್ತು ಪ್ರಿನ್ಸಸ್ ಕಟ್ ಬ್ಲೌಸು, ಈ ಮೂರು ಮಾಡಲ್ ಬ್ಲೌಸಸ್ಸು ಕಟಿಂಗ್ ಮತ್ತು ಸ್ಟಿಚಿಂಗ್ ಇರುತ್ತೆ ಸೆಕೆಂಡ್ ಮಂತಲ್ಲಿ. ಆನ್ಲೈನ್ ಕ್ಲಾಸಸ್ ಯಾವ ರೀತಿ ಇರುತ್ತೆ, ನೀವು ಯಾವ ರೀತಿ ಜಾಯ್ನ್ ಆಗಬೇಕು. ಫಸ್ಟ್ ಮಂತ್ಗೆ ಒಂದು ರೂಪಾಯಿ ಫೀಸ್ ಫೀಸ್ನ ಇಟ್ಟಿದ್ದೀನಿ. ಸೆಕೆಂಡ್ ಮಂತ್ಗೆ ಫೀಸ್ ಮತ್ತು ಎಷ್ಟಿರುತ್ತೆ ಏನು ಅಂತ ಈಗ ತಿಳಿಸ್ಕೊಡ್ತೀನಿ, ಸ್ವಲ್ಪ ಗಮನ ಇಟ್ಟು ಕೇಳಿ. ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ನಲ್ಲಿ ಕೇವಲ ಒಂದು ರೂಪಾಯಿಗೆ ನಾನು ಫೀಸ್ ಇಟ್ಟು ನಡೆಸಿದ್ದೀನಿ first month online classes. Second month online ಕ್ಲಾಸಸ್ಸಿಂದ ತಿಂಗಳಿಗೆ ಐನೂರು ರೂಪಾಯಿ ಇರುತ್ತೆ, ಓಕೆನಾ. ಒಂದು ತಿಂಗಳಿಗೆ ಐನೂರು ರೂಪಾಯಿ ಮಾತ್ರ, ಹದಿನೈದು ವೀಡಿಯೋಸ್ ಇರುತ್ತೆ. ಈ ಆನ್ಲೈನ್ ಕ್ಲಾಸಸ್ ಅಂದರೆ ಲೈವ್ ಇರೋದಿಲ್ಲ, ರೆಕಾರ್ಡೆಡ್ ವೀಡಿಯೋಸ್ ಇರುತ್ತೆ. ನಾನು ಆಲ್ರೆಡಿ ವೀಡಿಯೋನ ರೆಕಾರ್ಡ್ ಮಾಡಿರ್ತೀನಿ. ನಿಮ್ಗೆ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಬೇಕು, ಯಾವ ರೀತಿ ನಿಮ್ಗೆ ಅರ್ಥ ಆಗುತ್ತೆ, ಯಾವ ಮೆಥಡ್ನಲ್ಲಿ ಹೇಳಿದರೆ ನಿಮ್ಗೆ ಅರ್ಥ ಆಗುತ್ತೆ ಅಂತ ನಾನು ಫಸ್ಟೇ ಒಂದು ಐಡಿಯಾ ಮಾಡಿ ಯೂಟ್ಯೂಬಲ್ಲಿ ಈಗ ನೀವು ವೀಡಿಯೋ ನೋಡ್ತೀರಲ್ವ, ಅದೇ ರೀತಿ ಈ ಆನ್ಲೈನ್ ಕ್ಲಾಸಸ್ ಅಂದರೆ ಏನಂದರೆ ನಿಮ್ಗೆ ಒಂದು ಆರ್ಡ್ರ್ ವೈಸ್ ಇರುತ್ತೆ, ಒಂದು ಪದ್ಧತಿಲಿ ಇರುತ್ತೆ, ಒಂದು ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ. ಯೂಟ್ಯೂಬಲ್ಲಿ ಏನಾಗುತ್ತೆ ಅಂದರೆ ಎಲ್ಲ ಮಿಕ್ಸ್ ಇರುತ್ತೆ, ಒಂದು ಆರ್ಡ್ರ್ ವೈಸ್ ಇರೋದಿಲ್ಲ. ಸೊ ಅದಕ್ಕಾಗಿ ಈ ಆನ್ಲೈನ್ ಕ್ಲಾಸಸ್ನ ನಡೆಸ್ತಾ ಇರೋದು. ಇದೇನೆಂದರೆ ನೀವು ಪರ್ಫೆಕ್ಟಾಗಿ ಟೈಲರಿಂಗ್ ಕೆಲಸನ ಕಲ್ತ್ಕೊಳ್ಬೇಕಂದ್ರೆ ಒಂದು ಆರ್ಡರ್ ವೈಸ್ ವೀಡಿಯೋಸ್ ಇದ್ದರೆ ಈಸಿಯಾಗಿ ಕಲಿಬೋದು ಅಂತ ಈ ಆನ್ಲೈನ್ ಕ್ಲಾಸಸ್ ಮಾಡ್ತಾ ಇರೋದು. ನಿಮಗೀಗ ಬೇಸಿಕ್ಸ್ ಕಂಪ್ಲೀಟ್ ಆಯಿತು. ಮತ್ತು dot blouse, boat neck, princess ಕಟ್ಟಿಗೆ ಒಂದು ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇರುತ್ತೆ ನಿಮಗೆ. ಕಟಿಂಗು ಮತ್ತು ಸ್ಟಿಚಿಂಗು ಒಂದು ಆರ್ಡರ್ ವೈಸು ಈ ರೀತಿ ಇರುತ್ತೆ, ಲೈವ್ ಇರೋದಿಲ್ಲ, ಓಕೆನಾ. ಈ ರೆಕಾರ್ಡೆಡ್ ವೀಡಿಯೋಸು ಲೈಫ್ ಟೈಮ್ ಇರುತ್ತೆ ನಿಮಗೆ, ನೀವು ಯಾವಾಗ ಬೇಕಾದರೂ ನೋಡ್ಬೋದು, ಎಷ್ಟು ಸಾರಿ ಬೇಕಾದರೂ ನೋಡ್ಬೋದು. ಏನಾದರೂ ಡೌಟ್ಸ್ ಇದ್ದರೆ ನಾನು ನಿಮಗೆ ಫೋನ್ ನಂಬರ್ನ ಕೊಡ್ತೀನಿ, ಮುಂದೆ ವಾಟ್ಸಪ್ ನಂಬರ್ ಇರುತ್ತೆ, ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಳ್ಬೋದು. ಆ ರೀತಿ ಇರುತ್ತೆ. ಲೈವ್ ಆದರೆ ಏನಾಗುತ್ತೆ ಅಂದರೆ ನಾನು ಒಂದು ಸಲ ನಿಮಗೆ ಎಕ್ಸ್ಪ್ಲೇನ್ ಮಾಡಿರೋದನ್ನು ಕಂಪ್ಲೀಟ್ ಎಲ್ಲವೂ ನೀವು ನೆನಪಿನಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ರೆಕಾರ್ಡೆಡ್ ವೀಡಿಯೋಸ್ ಆದರೆ ಪದೇ ಪದೇ ರಿಪೀಟೆಡಾಗಿ ನೀವು ವೀಡಿಯೋಸ್ನ ನೋಡಿ ಪ್ರಾಕ್ಟೀಸ್ನ ಮಾಡ್ಬೋದು. ನನ್ನ ಡೌಟ್ಸ್ ಕೇಳಿ ನಿಮ್ಮ ಡೌಟ್ಸ್ನ ಕೂಡ ನೀವು ಕ್ಲಿಯರ್ ಮಾಡ್ಕೊಳ್ಬೋದು, ಪರ್ಫೆಕ್ಟ್ ಆಗ್ತೀರ. ಸೊ ಹಾಗಾಗಿ ಈ ರೆಕಾರ್ಡೆಡ್ ವೀಡಿಯೋಸ್ನ ಮಾಡ್ತಾ ಇರೋದು, ಲೈವ್ ಇರೋದಿಲ್ಲ, ಓಕೆನಾ. ಈಗ ನೀವು ಯಾವ ಯಾವ ರೀತಿ ಜಾಯಿನ್ ಆಗಬೇಕು ಅಂದರೆ, ಈಗ ನಿಮಗೆ ಡಿಸ್ಪ್ಲೇ ಮೇಲೆ ನಂಬರ್ಸ್ ಕಾಣಿಸ್ತಾ ಇದೆ, ಫೋನ್ ನಂಬರು. ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇರೋಂಥದ್ದು ಫೋನ್ಪೇ ಮತ್ತು Google Pay number. PhonePe business, Paytm, Paytm business ಎಲ್ಲದಕ್ಕೂ ಒಂದೇ ನಂಬರ್ ಇದೆ, ಓಕೆನಾ. ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇರುವಂಥ ನಂಬರು, ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥದ್ದು ವಾಟ್ಸಪ್ ನಂಬರು. ಈ ಈ ನಂಬರ್ನ ನೀವು ಸೇವ್ ಮಾಡಿ ಇಟ್ಕೊಳ್ಳಿ, ವಿಡಿಯೋನ ಸ್ಟಾಪ್ ಮಾಡಿ. ಈಗ ನೋಡಿ, ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ಸು ಮತ್ತು ಈ second month online classes. Already first month online classes join ಆಗಿರೋರಿಗೆ group ಮಾಡಿದ್ದೀನಿ, ಅವರು ಸೆಕೆಂಡ್ ಮಂತಿಗೆ ಡೈರೆಕ್ಟಾಗಿ ಅಲ್ಲಿಂದನೇ ಜಾಯ್ನ್ ಆಗ್ತಾರೆ. ಸೊ ನೀವು ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ಗೆ ಜಾಯ್ನ್ ಆಗಿಲ್ಲ ಅಂದರೆ ನಿಮಗೆ ಬೇಸಿಕ್ ವೀಡಿಯೋನು ಬೇಕು ಅಂದರೆ ನಾನು ನಿಮಗೆ ಈ PhonePe Google Pay number ಕೊಟ್ಟಿದ್ದೀನಲ್ವ, ಅದಕ್ಕೆ ನೀವು ಈಗ ಐನೂರು ರೂಪಾಯಿ ಅಮೌಂಟ್ನ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಕಳಿಸ್ಬೇಕು. ಕಳಿಸಿದ ನಂತರ ನಿಮ್ಮ ನಂಬರ್ನ ಸೇವ್ ಮಾಡಿಕೊಂಡು ನಿಮ್ಮ ನಂಬರ್ಗೆ ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ದು ಏನು ಹದಿನೈದು ವೀಡಿಯೋಸ್ ಇದೆಯೋ ಬೇಸಿಕ್ ವೀಡಿಯೋಸು, ಈ ವೀಡಿಯೋಸ್ನ ನಿಮ್ಮ ನಂಬರ್ಗೆ ಕಳಿಸ್ಕೊಡ್ತೀನಿ. ಮತ್ತು ನಿಮ್ಮ ನಂಬರ್ನ ಸೆಕೆಂಡ್ ಮಂತ್ ಆನ್ಲೈನ್ ಕ್ಲಾಸಸ್ಗೆ ಒಂದು ಗ್ರೂಪ್ನ ಕ್ರಿಯೇಟ್ ಮಾಡಿರ್ತೀನಿ, ಆ ಗ್ರೂಪ್ಗೆ ಆ್ಯಡ್ ಮಾಡ್ತೀನಿ. ಓಕೆನಾ? ಫಸ್ಟ್ ಮಂತ್ ವೀಡಿಯೋಸ್ನ ಕಳಿಸ್ಕೊಟ್ಟು ಸೆಕೆಂಡ್ ಮಂತ್ ಆನ್ಲೈನ್ ಕ್ಲಾಸಸ್ಗೆ ನಿಮ್ಮ ಗ್ರೂಪ್ಗೆ ನಿಮ್ಮ ನಂಬರ್ನ ಆ್ಯಡ್ ಮಾಡ್ತೀನಿ. ಮೇ ಹದಿನೈದನೇ ತಾರೀಕಿಂದ ಗ್ರೂಪಲ್ಲಿ ಬರುತ್ತೆ ವೀಡಿಯೋಸು ನಿಮಗೆ, ಅಲ್ಲಿಂದ ನೀವು ಆ ವೀಡಿಯೋಸ್ನ ನೋಡಿ ಪ್ರಾಕ್ಟೀಸ್ ಮಾಡ್ಬೋದು. ಈ ರೀತಿ ಇರುತ್ತೆ. ಈ ಆನ್ಲೈನ್ ಕ್ಲಾಸಸ್ ಲೈವ್ ಇರೋದಿಲ್ಲ, recorded videos. Second month online ಕ್ಲಾಸಸ್ಸಿಂದ ತಿಂಗಳಿಗೆ ಐನೂರು ರೂಪಾಯಿ ಫೀಸ್ ಇರುತ್ತೆ. ನೀವು ಈ ಐನೂರು ರೂಪಾಯಿ ಅಮೌಂಟ್ನ ಫೋನ್ಪೇ ಇಲ್ಲ ಗೂಗಲ್ ಪೇಲಿ ಅಮೌಂಟ್ನ ಪೇ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸ್ಬೇಕು. ಫಸ್ಟ್ ಆ್ಯಂಡ್ ಸೆಕೆಂಡ್ ಮಂತ್ ಅಂತ ಒಂದು ಮೆಸೇಜ್ ಮಾಡಿದರೆ ಫಸ್ಟ್ ಮಂತ್ ಆಲ್ರೆಡಿ ಕಂಪ್ಲೀಟ್ ಆಗಿರುವಂಥ ವೀಡಿಯೋಸ್ ಲಿಂಕ್ನ ನಿಮಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಟ್ಟು ಸೆಕೆಂಡ್ ಮಂತ್ ಆನ್ಲೈನ್ ಕ್ಲಾಸಸ್ಗೆ ಹೊಸ ಗ್ರೂಪ್ನ ಕ್ರಿಯೇಟ್ ಮಾಡಿದ್ದೀನಿ, ಆ ಗ್ರೂಪ್ಗೆ ನಿಮ್ಮ ನಂಬರ್ನ ಆ್ಯಡ್ ಮಾಡ್ತೀನಿ. ಹದಿನೈದನೇ ತಾರೀಕು ಮೇ ಹದಿನೈದನೇ ತಾರೀಕಿಂದ ಗ್ರೂಪಲ್ಲಿ ನಿಮಗೆ ವೀಡಿಯೋ ಲಿಂಕ್ ಅನ್ನೋದು ಬರುತ್ತೆ. ಅಲ್ಲಿಂದ ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ವೀಡಿಯೋನ ನೋಡ್ಬೋದು. ವೀಡಿಯೋಸ್ ತುಂಬ ಚೆನ್ನಾಗಿರುತ್ತೆ, ನಿಮಗೆ ಈಸಿ ಮೆಥಡ್ನಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಈಸಿಯಾಗಿ ಅರ್ಥ ಆಗುತ್ತೆ. ಟೈಲರಿಂಗ್ ಕೆಲಸನ ಪರ್ಫೆಕ್ಟಾಗಿ ನೀವು ಕಲ್ತ್ಕೊಳ್ಬೋದು. ಇನ್ನೊಂದು ವಿಚಾರ ನೆನಪಿನಲ್ಲಿ ಇಟ್ಕೊಳ್ಳಿ, ತುಂಬ ಲಿಮಿಟೆಡ್ ಸೀಟ್ಸ್ ಇರುತ್ತೆ, ಕಡಿಮೆ ಸೀಟ್ಸ್ ಇರುತ್ತೆ, ಅವೈಲೇಬಲ್ ಇರುತ್ತೆ. ನೀವು ತಡ ಮಾಡಿದ್ರೆ ನಿಮಗೆ ಆ ಸೀಟ್ ಸಿಗೋದಿಲ್ಲ, ಬೇರೆಯವರು ಜಾಯಿನ್ ಆಗ್ತಾರೆ. ನೆನಪಿನಲ್ಲಿ ಇಟ್ಕೊಂಡು ನೀವು ಸಾಧ್ಯವಾದಷ್ಟು ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು, ಈಗ ಈ ವಿಡಿಯೋ ನೋಡ್ತಾ ಇದ್ದೀರಲ್ವ, ಈಗಲಿಂದನೇ ನೀವು ಅಮೌಂಟ್ನ ಪೇ ಮಾಡಿ ನಿಮ್ಮ ಸೀಟ್ನ ನೀವು ಬುಕ್ ಮಾಡ್ಕೊಳ್ಬೋದು. ಓಕೆನಾ? ನೀವು ಅಮೌಂಟ್ ಪೇ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಅಂದರೆ ನಾನು ವಾಟ್ಸಪ್ನ ಗ್ರೂಪ್ಗೆ ಆ್ಯಡ್ ಮಾಡ್ತೀನಿ, ನಿಮ್ಮ ಸೀಟು ಫಿಕ್ಸ್ ಆಗುತ್ತೆ. ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು ಅಂದರೂ ಅವೈಲೇಬಲ್ ಇರೋದಿಲ್ಲ. ಇನ್ನೊಂದು ವಿಚಾರ ಏನಂದರೆ, ಈ ಫೋನ್ಪೇ ಮತ್ತು ಗೂಗಲ್ ಪೇಲಿ ಅಮೌಂಟ್ ಪೇ ಮಾಡುವಾಗ ಕೆಲವು ಟೈಮ್ ಅಮೌಂಟ್ ಫೇಲ್ಡ್ ಅಂತ ಬರ್ತಾ ಇರುತ್ತೆ. ಲಾಸ್ಟ್ ಮಂತ್ ಈ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರೋದ್ರಿಂದ ನಿಮ್ಗೆ ಇದೊಂದು ವಿಚಾರ ತಿಳಿಸ್ತಾ ಇದ್ದೀನಿ. ಯಾಕಂದರೆ ತುಂಬ ಜನ ಒಟ್ಟಿಗೆ ಅಮೌಂಟ್ನ ಪೇ ಮಾಡ್ತಾ ಇರ್ತಾರೆ, ಲಿಮಿಟ್ ಅನ್ನೋದು ರೀಚ್ ಆಗುತ್ತೆ. ಆ ಲಿಮಿಟ್ ರೀಚ್ ಆದ ನಂತರ ಮತ್ತೆ ಅಮೌಂಟ್ ಪೇ ಮಾಡುವಾಗ ಪೇಮೆಂಟ್ ಫೇಲ್ಡ್ ಅಂತ ಬರ್ತಾ ಇರುತ್ತೆ. ಸೊ ನೀವು ಫೋನ್ಪೇಲಿ ಅಮೌಂಟ್ನ ಪೇ, ತುಂಬ ಜನ ಫೋನ್ಪೇನೇ ಅಮೌಂಟ್ ಯೂಸ್ ಮಾಡ್ತಾ ಇರೋದು ಅಮೌಂಟ್ ಪೇ ಮಾಡೋದಕ್ಕೆ. ನಿಮಗೆ ಪೇಮೆಂಟ್ ಸಕ್ಸಸ್ ಆಗಿಲ್ಲ, ಫೇಲ್ಡ್ ಅಂತ ಬಂತು, ಲಿಮಿಟ್ ರೀಚ್ ಅಂತ ಬಂತು ಅಂದರೆ ನೀವು pay T M, Paytm business, Google Pay ಈ ರೀತಿ ಬೇರೆ ಪೇಮೆಂಟ್ ಅಪ್ಲಿಕೇಶನ್ಸ್ ಇರುತ್ತಲ್ವ, ಅದರಿಂದ ಟ್ರೈ ಮಾಡಿ. ನಿಮ್ಮ ಹತ್ರ ಇಲ್ಲಾಂದರೆ ಬೇರೆಯವ್ರು ಯಾರ ಹತ್ರ ಆದರೂ ನೀವು ಅಮೌಂಟ್ನ ಪೇ ಮಾಡಿಸ್ಬೋದು. ಓಕೆನಾ? ಅವರ ಬೇರೆಯವ್ರ ಹತ್ರ ನೀವು ಅಮೌಂಟ್ನ ಪೇ ಮಾಡಿಸಿದರೆ ಅವ್ರಿಗೆ ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ, ಆ ಸ್ಕ್ರೀನ್ಶಾಟ್ನ ನಿಮ್ಮ ನಂಬರ್ಗೆ ಕಳಿಸ್ಕೊಳ್ಳಿ, ವಾಟ್ಸಪ್ ನಂಬರ್ಗೆ. ನಿಮ್ಮ ನಂಬರಿಂದ ನನಗೆ ಕಳಿಸಿದರೆ ನಾನು ನಿಮ್ಮ ನಂಬರ್ಗೆ ವೀಡಿಯೋಸ್ ಲಿಂಕ್ನ ಕಳಿಸ್ಕೊಟ್ಟು ನಿಮ್ಮ ನಂಬರ್ನ ಗ್ರೂಪ್ಗೆ ಆ್ಯಡ್ ಮಾಡ್ತೀನಿ. ಓಕೆನಾ? ಈ ಪ್ರಾಬ್ಲಮ್ ಲಾಸ್ಟ್ ಮಂತ್ ತುಂಬ ಫೇಸ್ ಮಾಡಿರೋದ್ರಿಂದ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಒಂದು ವೇಳೆ ನಿಮ್ಗೆ ಯಾವುದು ಲಭ್ಯ ಇಲ್ಲ, ಫೋನ್ಪೇ ಬಿಟ್ಟು ಬೇರೆ ಅಪ್ಲಿಕೇಶನ್ ಇಲ್ಲ, ಬೇರೆಯವ್ರ ಹತ್ರ ಅಮೌಂಟ್ ಪೇ ಮಾಡಿಸೋದಕ್ಕಾಗಿಲ್ಲ ಅಂದರೆ ನೆಕ್ಸ್ಟ್ ಡೇ ಟ್ರೈ ಮಾಡಿ. ಇವತ್ತು ಅಮೌಂಟ್ ಪೇ ಮಾಡಿದರೆ ಸಕ್ಸಸ್ ಆಗಿಲ್ಲ ಅಂದರೆ ನೆಕ್ಸ್ಟ್ ಡೇ ಟ್ರೈ ಮಾಡಿ, ಸಕ್ಸಸ್ ಆಗುತ್ತೆ. ಓಕೆನಾ? ಇದು ಕಂಪ್ಲೀಟ್ ಡೀಟೇಲ್ಸು ಈ ಆನ್ಲೈನ್ ಕ್ಲಾಸಸ್ಗೆ ಸಂಬಂಧಪಟ್ಟಂಗೆ ಫಸ್ಟ್ ಮಂತ್ ಮತ್ತು ಸೆಕೆಂಡ್ ಮಂತ್ ಬಗ್ಗೆ. ಇನ್ನೂ ಏನಾದರೂ ನಿಮಗೆ ಈ ಆನ್ಲೈನ್ ಕ್ಲಾಸಸ್ ಬಗ್ಗೆ ಡೌಟ್ಸ್ ಇದ್ದರೆ ಫೋನ್ ನಂಬರ್ ಕೊಟ್ಟಿದ್ದೀನಲ್ವ, ಒಂದು ಸಲ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಇಲ್ಲ ಡೈರೆಕ್ಟಾಗಿ ಕಾಲ್ ಮಾಡಿ. ನಿಮಗೆ ಈ ಆನ್ಲೈನ್ ಕ್ಲಾಸಸ್ ಬಗ್ಗೆ ಇರುವಂಥ ಡೌಟ್ಸ್ ಎಲ್ಲ ನೀವು ಕ್ಲಿಯರ್ ಮಾಡ್ಕೊಂಡು ನಂತರನೇ ಜಾಯ್ನ್ ಆಗಿ, ಬೇಗ ಜಾಯ್ನ್ ಆಗಿ. ಓಕೆನಾ? ಮತ್ತು ಇದರಲ್ಲಿ ಯಾವುದೇ ಮೋಸ ಇರೋದಿಲ್ಲ.
ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಇರುತ್ತೆ. ನಾನು ಯೂಟ್ಯೂಬಲ್ಲಿ ಸುಮಾರು ಐದಾರು ವರ್ಷದಿಂದ ವೀಡಿಯೋಸ್ನ ಮಾಡ್ತಾನೆ ಇದ್ದೀನಿ. ನಂಬಿಕೆ ಇಟ್ಟು ನೀವು ಜಾಯ್ನ್ ಆಗಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕೆಲಸ ಕಲಿಸ್ಕೊಡೋ ಜವಾಬ್ದಾರಿ ನಂದು. ಆನ್ಲೈನ್ ಕ್ಲಾಸಸ್ನಲ್ಲಿ ತುಂಬ ಕಡಿಮೆ ಜನನ ಜಾಯ್ನ್ ಮಾಡ್ಕೊಳ್ತಾ ಇರೋದ್ರಿಂದ ಲಿಮಿಟೆಡ್ ಸೀಟ್ಸ್ ಇದೆ. ಸಾಧ್ಯವಾದಷ್ಟು ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಜಾಯ್ನ್ ಆಗಿ.